Hi hello, welcome back to Medicine friends. Friends, ಹಿಂದೆ ನೋಡಿದ್ರೆ ಇದನ್ನ ಮೆಟ್ಗಾಡಿ ಯಾವ ರೀತಿ ಫಿಟ್ ಮಾಡೋದು ಮತ್ತು ಗಾಲಿ ಯಾವ ರೀತಿ ಫಿಟ್ ಮಾಡೋದು ಅಂತ. ಈಗ ಇದರ ಮುಂದಿಂದ ಸ್ಟೇರಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸ್ಟೇರಿಂಗು ಎಲ್ಲರೂ ಕೇಳ್ತಾಯಿದ್ರು, ಸ್ಟೇರಿಂಗ್ ಯಾವ ರೀತಿ ಮಾಡೋದು, ಸ್ಟೇರಿಂಗ್ ಸರ್ವೋ ಮೋಟ್ರ್ ಯಾವ ರೀತಿ ಫಿಟ್ ಮಾಡೋದು ಅಂತ ಕೇಳ್ತಾಯಿದ್ರು ಎಲ್ಲರೂ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಟು ಫ್ರೆಂಡ್ಸ್. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇದನ್ನ ಕಿತ್ವೆಲ್ಲ ಈಗ ಇದನ್ನು ತೆಗೀರಿ. ಇಲ್ಲಿದು ಇದನ್ನು ತೆಗಿಬೇಕಾಗುತ್ತೆ ಇದನ್ನು, ಯಾಕಂದರೆ ಇದನ್ನು ಮೊದಲು ಮತ್ತೆ ಅದಕ್ಕೆ ಹಾಕಕ್ಕೆ ಬೇಕು. ಇದನ್ನು ಒಡಮಳಿ ಅದಕ್ಕೆ ಫಿಟ್ ಮಾಡಬೇಕು. ಅದಕ್ಕೆ ಇದನ್ನು ಹೆರ್ಚಿ ತೆಗಿತೀನಿ ನೋಡಿ. ಈ ರೀತಿ ತೆಗೆದು ನಿನ್ನ ಓಹೋ ಕೈಗೆ ಹತ್ತಿ ನೋಡಿ ಫ್ರೆಂಡ್ಸ್, ಕೈಗೆ ಹತ್ತಿಬಿಡ್ತು. ಇರಲಿ ಬಿಡಿ. ಇದನ್ನು ತೆಗಿತೀನಿ, ನೋಡ್ಕೊಳ್ಬೋದು. ಇಲ್ಲಿ ಏನಾದರೂ ಅಷ್ಟು ಒತ್ತಬೇಕು, ಯಾಕಂದರೆ ಇದು ಬರವಲ್ತು. ಹಾಂ ನೋಡಿ ಈಗ ಬತ್ತು ನೋಡಿ. ಇದನ್ನು ಇಟ್ಕೋಬೇಕು, ಇದನ್ನು ಇದಕ್ಕೆ ಹಾಕಕ್ಕೆ ಬೇಕು ಮೊದಲು. ಮತ್ತು ನೆಕ್ಸ್ಟು ಈಗ ಏನು ಮಾಡಬೇಕಪ್ಪ ಅಂದರೆ ಇದನ್ನ ಇಟ್ಕೊಳ್ಳಿ, ಇದೆಲ್ಲ ಇದನ್ನ ಇಟ್ಕೊಂಡ್ಬಿಟ್ಟು ನೆಕ್ಸ್ಟು ಇದೇ ಸೈಜಲ್ಲಿ ಪೈಪ್ ಕಟ್ ಮಾಡ್ಕೋಬೇಕಾಗುತ್ತೆ. ಮೂರು ತುಕಡಿ ನಾನು ಇಲ್ಲಿ ಕಟ್ ಮಾಡ್ಕೊಂಡಿನಿ ನೋಡಿ. ಇದೇ ಸೈಜಲ್ಲಿ ಮೂರನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇಲ್ಲಿ ನೋಡ್ಕೊಳ್ಳಿ, ಇದೇ ಸೈಜಲ್ಲಿ ಇದೆಲ್ಲ ಮೂರು ಕಟ್ ಮಾಡ್ಕೊಂಡಿನಿ. ಈಗ ಇದನ್ನ ತೆಗೆದ್ಬಿಟ್ಟು ಇವನ್ ಮೂರು ಈಗ ಜೋಡಿಸಿ ಪೆಟ್ರಾ ಬಿಡ್ತೀನಿ. ನೋಡ್ಕೊಳ್ಳಿ, ಪೆಟ್ರಾ ಬಿಡ್ತೀನಿ. ಈಗ ಮೂರು ಪೆಟ್ರಾ ಬಿಟ್ಟಿನಿ, ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ನೋಡ್ಕೊಳ್ಳಿ, ಈ ರೀತಿ ಪೂರಾ ಪಿಟ್ ಹಂಗೆ ಕುಂಡಿರ್ಬೇಕು, ಅವು ಸಮಾನಾಗಿ ಕುಂದಿರ್ಸ್ಕೊಳ್ಳಿ ಪಿಟ್ಟಾಗಿ. ಈಗ ಸ್ವಲ್ಪ ಇದನ್ನ ತಿಕ್ಕಬೇಕಾಗುತ್ತೆ ಫ್ರೆಂಡ್ಸ್, ಒಂದು ಸ್ವಲ್ಪ ತಿಕ್ಕಿ ಸಮಾನಾಗಿ ಮಾಡ್ಬೇಕಲ್ಲ, ಅದಕ್ಕೆ ಸ್ವಲ್ಪ ತಿಕ್ಕಬೇಕಾಗುತ್ತೆ. ಇದಕ್ಕೆ ನಾನು ತಿಕ್ಕಿದ್ದೀನಿ ನೋಡಿ, ಇಲ್ಲಿ ಪಾಲಿಶ್ ಪೇಪರಲ್ಲಿ ತಿಕ್ತೀನಿ, ನೋಡ್ಕೊಳ್ಬೋದು. ನೋಡ್ಕೊಳ್ಳಿ, ಈಗ ಸಮಾನ ಆಯ್ತಲ್ಲ. ಈಗ ಇದರೊಳಗಡೆ ಕರೆಕ್ಟಾಗಿ ಹೋಗೋದಿಲ್ಲ, ಇದು ಸ್ವಲ್ಪ ಡಗ್ಗುತ್ತೆ. ಇದಕ್ಕೆ ಇನ್ನೊಂದು ಪೈಪ್ ಹಚ್ಬೇಕಾಗುತ್ತೆ. ಇಲ್ಲಿ ನೋಡಿ, ಇನ್ನೊಂದು ಹಚ್ಚಿದ್ರೆ ಅದು ಬರೋಬ್ಬರಾಗುತ್ತೆ. ನೋಡ್ಕೊಳ್ಳಿ, ಇನ್ನೊಂದು ಹಚ್ಚಿದ್ರೆ ಭಾಳ ಡಗ್ಗಲ್ಲ. ಅಂದರೆ ಅದನ್ನ ಡಗ್ಲಾರ್ದಂಗೆ ಕರೆಕ್ಟಾಗಿ ಹೋಲಲ್ಲಿ ಸೈಜು ಹೋಲ್ ಹೊಡ್ಕೋಬೇಕು. ಈಗ ಇದೆಲ್ಲ ನೋಡ್ಕೊಳ್ಳಿ. ಈಗ ಇದಕ್ಕೆ ಯಾವ ರೀತಿ ಇದನ್ನ ಗಾಲಿಗೆ ಜಾಯಿಂಟ್ ಮಾಡೋದಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಈಗ ಗಾಲಿ ಯಾವ ರೀತಿ ಇದನ್ನು ಜಾಯಿಂಟ್ ಮಾಡಬೇಕು, ಇದನ್ನು ಮೊದಲೇ ಇದನ್ನು ತೆಗಿಬೇಕು ಫ್ರೆಂಡ್ಸ್, ಇದನ್ನೆಲ್ಲ ತೆಗಿಬೇಕು.
ಇದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ಇದನ್ನೆಲ್ಲ ತೆಗೀರಿ, ಇದೆಲ್ಲ ಬೇಡ. ನೆಕ್ಸ್ಟು ಏನಪ್ಪ ಅಂದರೆ ಒಂದು ಸೈಕಲ್ ಕಡ್ಡಿಯನ್ನು ತೊಗೋಬೇಕಾಗುತ್ತೆ ನೀವು. ಇಲ್ಲಿದೆಯಲ್ಲ, ಈ ರೀತಿ ಸೈಕಲ್ ಕಡ್ಡಿಯನ್ನು ತೊಗೊಳ್ಳಿ. ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಲ್ಲಿ ಒಂದು ಈ ಥರ ಮನಸ್ಕೊಳ್ಳಿ. ಈ ಥರ ಮನಸ್ಕೊಂಡ್ಬಿಟ್ಟು ಆ ನಂತರ ಹೊಡಮಳ್ಳಿ ನಿಮಗೆ ಎಷ್ಟು ಗೋಟ್ ಬೇಕಾಗುತ್ತಲ್ಲ ಅಷ್ಟು ಗೋಟ್ ಬಿಟ್ಟು ಇಷ್ಟೇ ಹಿಡಿದು ಒಂದು ಸೈಡು ಮನಸ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಇಟ್ಟು ಮನಸ್ಕೊಳ್ಳಿ ಸಮಾನಂಗೆ. ಇಷ್ಟು ಮನಸ್ಕೊಂಡ್ರಲ್ಲ ಕರೆಕ್ಟಾಗಿ ಮನಸ್ಕೋಬೇಕು ಫ್ರೆಂಡ್ಸ್, ಒಂದಿಟ್ಟು ಎನ್ಸಿ ಮಾಡಬಾರ್ದು. ಕರೆಕ್ಟಾಗಿ ಸಮಾನಂಗೆ ಮನಸ್ಕೊಳ್ಳಿ ನೋಡಿ. ಈ ರೀತಿ ಮನಸ್ಕೊಂಡ್ರಲ್ಲ, ಮತ್ತೆ ಇದನ್ನು ಇಲ್ಲೇ ಹಿಡಿಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲೇ ಹಿಡಿದ್ಬಿಟ್ಟು ಮತ್ತೊಮ್ಮೆ ಇಲ್ಲಿ ಕೆಳಗಡೆ ಮನಸ್ಕೋಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಮನಸ್ಕೋರಿ. ಅದಾದ ನಂತರ ಅದನ್ನು ಇಲ್ಲಿಗೆ ಹಚ್ಚಿ ಕಟ್ ಮಾಡಿ ತೆಗೆದುಬಿಡಿ. ನೋಡ್ಕೊಳ್ಳಿ, ಇಲ್ಲಿಗೆ ಹಚ್ಚಿ ಕಟ್ ಮಾಡಿ ತೆಗೆದ್ರಲ್ಲ, ಈಗ ಅದಕ್ಕೆ ಗಾಲಿ ಬರೋಬ್ಬರ ಇಲ್ಲಿ ಗಾಲಿ ಸೈಜನ್ನು ನೋಡ್ಕೊಂಡು ಕುಂದಿರ್ಸ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡ್ಕೊಳ್ಳಿ, ನಮಗೆ ಎಷ್ಟರಲ್ಲಿ ಬೇಕಾಗುತ್ತಲ್ಲ ಅಷ್ಟರಲ್ಲಿ ಕುಂದಿರ್ಸ್ಕೋಬೇಕು ಇದನ್ನು. ಇದಕ್ಕೆ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಇನ್ನೊಂದು ಇದೇ ಥರ ಇದೇ ಸೈಜಲ್ಲಿ ಮಾಡ್ಕೋತೀನಿ, ನೀವು ಮಾಡ್ಕೊಳ್ಳಿ ಇದೇ ಥರ ಇನ್ನೊಂದು. ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ಎರಡು ಮಾಡ್ಕೊಂಡಿದ್ದೀನಿ. ಒಂದು ಇನ್ನೊಂದು ಸ್ವಲ್ಪ ಉದ್ದು ಬಿಟ್ಕೊಂಡಿದ್ದೀನಿ ಇದನ್ನು. ಇದು ಯಾಕಂದರೆ ಇದು ಸರ್ವೋ ಮೋಟ್ರಿಗೆ ಫಿಟ್ ಆಗುತ್ತೆ ಹೋಗಿ, ಇದು ಸರ್ವೋ ಮೋಟ್ರಿಗೆ ಫಿಟ್ ಆಗುತ್ತೆ. ಸ್ಟೇರಿಂಗ್ ಯಾವ ರೀತಿ ಮಾಡೋದಂತ ನೋಡಿದ್ರಲ್ಲ, ಇಲ್ಲಿ ನೋಡಿ, ಇದೀಗ ಈಚೆ ಕಡೆ ಗಾಲಿ, ಈಚೆ ಕಡೆ ಗಾಲಿ, ಇವಕ್ಕೆ ಇಲ್ಲಿ ಇಲ್ಲಿ ಒಂದು ಹಾಕ್ತೀನಿ. ಈಗ ಇದನ್ನು ಯಾವ ರೀತಿ ಇದರ ತುಂಬ ಫಿಟ್ ಮಾಡ್ಕೋಬೇಕು ತೋರಿಸ್ತೀನಿ. ಇದ್ರ ತುಂಬ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು SS ಪೆನ್ನಿನ ಕಡ್ಡಿ ತೊಗೋಬೇಕಾಗುತ್ತೆ ನೀವು. ಒಂದು SS ಪೆನ್ನಿನ ಕಡ್ಡಿ ತೊಗೊಂಡ್ಬಿಟ್ಟು ಇದನ್ನು ಇದರೊಳಗಡೆ ನೋಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಲೀಕೇಜ್ ಆಗುತ್ತೆ ಇದು, ಸ್ವಲ್ಪ ಅಂದ್ರೂ ಗಾಳಿ ಈ ರೀತಿ ಈ ರೀತಿ ಆಗುತ್ತೆ, ಹೊಳಿದಾಗ ಈ ರೀತಿ ಈ ರೀತಿ ಆಗುತ್ತೆ. ಅದಕ್ಕೆ ಈಗ ಏನು ಮಾಡಬೇಕಪ್ಪ ಅಂದರೆ, ನಿಮ್ಮ ಹತ್ರ ರೀಲ್ ದಾರ ಇದ್ದರೆ ಇಂಥದ್ದು ಈ ಥರ ದಾರ ಇದ್ದರೆ ದಾರ ತೊಗೊಳ್ಳಿ. ಈ ಥರ ದಾರ ತೊಗೊಂಡು ಇದ್ರ ತುಂಬ ಸುತ್ತಬೇಕಾಗುತ್ತೆ. ಈ ರೀತಿ ಸುತ್ತಕೊಳ್ಳಿ, ತಿಳುವಂಗೆ ಸುತ್ತಬೇಕು ಫ್ರೆಂಡ್ಸ್. ಇದನ್ನು ತಿಳುವಂಗೆ ಸುತ್ತಿಬಿಟ್ಟು ಇದರೊಳಗೆ ಸೈಜ್ ನೋಡ್ಕೋಬೇಕು ನೀವು, ಎಷ್ಟು ಸೈಜಲ್ಲಿ ಸುತ್ತಿದರೆ ಎಷ್ಟು ಸೈಜಲ್ಲಿ ಕುಂಡಿರುತ್ತೆ ಅಂತ. ಇಷ್ಟು ನಾನು ಸುತ್ತೀನಿ. ಇಷ್ಟು ಸುತ್ತಿಬಿಟ್ಟು ಇದನ್ನು ಕಟ್ ಮಾಡಿ ತೆಗಿತೀನಿ. ಇಲ್ಲಿಗೆ ಹಚ್ಚಿ ನೋಡ್ಕೊಳ್ಳಿ, ಇಲ್ಲಿಗೆ ಹಚ್ಚಿ ಕಟ್ ಮಾಡಿ ತೆಗಿತೀನಿ. ಇದನ್ನು ಇಲ್ಲಿಗೆ ಹಚ್ಚಿ ಇದನ್ನು ತೆಗಿತೀನಿ, ನೋಡ್ಕೊಳ್ಬೋದು. ಈಗ ಇದು ಉದ್ದ ಅಂದಿದೆಯಲ್ಲ, ಇದನ್ನು ತೆಗಿತೀನಿ. ಇದನ್ನು ತೆಗೆದುಬಿಟ್ಟು ಇದನ್ನೊಂದು ಸ್ವಲ್ಪ ತಿಕ್ಕಬೇಕು ಫ್ರೆಂಡ್ಸ್, ಇದನ್ನೊಂದು ಸ್ವಲ್ಪ ತಿಕ್ಕಬೇಕು, ಇಲ್ಲಂದ್ರೆ ಅದರೊಳಗಡೆ ಸೈಜ್ಗೆ ಹೋಗಲ್ಲ, ಅದು ಸೈಜ್ಗೆ ಕುಂಡ್ರಲ್ಲ, ಅದು ತಿಕ್ಕಬೇಕು. ಈಗ ಅದನ್ನು ನೋಡ್ಕೊಳ್ಳಿ, ತಿಕ್ಕಿದ್ದಾಯ್ತಲ್ಲ, ಇದ್ರೊಳಗಡೆ ಇದು ಹೋಗಲ್ಲ. ಸ್ವಲ್ಪ ಇದನ್ನ ಹೋಲನ ದೊಡ್ಡ ಮಾಡ್ಕೋಬೇಕು. ಸ್ವಲ್ಪ ಕತ್ರಿ ಇದ್ದರೆ ಕತ್ರಿಲೆ ತಿಕ್ಕಿ ಏನಾದರೂ ಮಾಡಿ ಹೋಲನ ಒಂದು ಸ್ವಲ್ಪ ಅದರ ಸೈಜ್ಗೆ ಹೋಗ್ಬಿಟ್ಟು ದೊಡ್ಡದು ಮಾಡ್ಕೊಳ್ಳಿ. ನಿಮ್ಮ ಹತ್ರ ನೀವು ಒಂದು ಸ್ವಲ್ಪ ಹೋಗೊಟ್ಟು ದೊಡ್ಡ ಮಾಡ್ಕೊಳ್ಳಿ. ನಾನು ಪೂರಾ ಸೈಜ್ಗೆ ಮಾಡ್ಕೊಂಡು ಸಿಗ್ತೇನೆ ನಿಮಗೆ.
ನೋಡ್ಕೊಳ್ಳಿ ಫ್ರೆಂಡ್ಸ್, ಈಗ ಅದರ ಸೈಜಲ್ಲಿ ಬರೋಬ್ಬರಾಗಿ ಹೋಗುತ್ತೆ ಇದು. ನೋಡ್ಕೊಳ್ಳಿ, ಇಲ್ಲಿ ತಿರುಗುತ್ತೆ ನೋಡಿರಿ, ಸೈಜಲ್ಲಿ ಬರೋಬ್ಬರಾಗಿ ಇದು ತಿರುಗುತ್ತೆ. ಒಂದು ಸ್ವಲ್ಪ ಟೈಟ್ ಇರುತ್ತೆ ನೋಡ್ಕೊಳ್ಳಿ, ಒಂದು ಸ್ವಲ್ಪನೇ ಟೈಟ್ ಇರುತ್ತೆ. ಒಂದಿಟ್ಟು ಏನಾದರೂ ಹಾಕಿದರೆ ಬರೋಬ್ಬರಾಗುತ್ತೆ. ಈಗ ಇದನ್ನು ಇದಕ್ಕೆ ಫಿಟ್ ಮಾಡೋದಂತೂ ನೋಡೋಣ, ಯಾವ ರೀತಿ ಫಿಟ್ ಮಾಡೋದಂತ. ಇದೇ ರೀತಿ ಇನ್ನೊಂದು ಮಾಡ್ಕೊತೀನಿ ನಾನು. ಇದೇ ರೀತಿ ಇನ್ನೊಂದು ಇಲ್ಲಿದೆ ನೋಡಿ, ಇನ್ನೊಂದು ಇದೇ ರೀತಿ ಮಾಡ್ಕೊತೀನಿ. ಈಗ ಇವು ಎರಡು ಸೇಮ್ ಸೈಜಲ್ಲಿ ತೊಗೋಬೇಕು, ಒಂದು ಸ್ವಲ್ಪನೂ ಹೆಚ್ಚು ಕಡಿಮೆ ಮಾಡಬಾರ್ದು, ಸೇಮ್ ಸೈಜಲ್ಲಿ ತೊಗೊಳ್ಬೇಕು. ಇದು ಒಂದು ಸ್ವಲ್ಪ ದೊಡ್ಡದಿದೆ, ಇದನ್ನೊಂದು ಸ್ವಲ್ಪ ಕಟ್ ಮಾಡ್ಕೊತೀನಿ ನೋಡ್ಕೊಳ್ಳಿ. ಈಗ ಇದನ್ನು ಇದರೊಳಗಡೆ ಹಾಕಿಬಿಟ್ಟು ಇದನ್ನು ಫುಲ್ ಫೆವಿಕ್ವಿಕ್ಲೆ ಎಂಡ್ ಮಾಡಬೇಕು. ಇಲ್ಲಿ ಒಳಗಡೆ ಇದರೊಳಗಡೆ ಏನಾರ ಹಾಕಿಬಿಟ್ಟು ಫುಲ್ ಫೆವಿಕ್ವಿಕ್ಲೆ ಎಂಡ್ ಮಾಡಬೇಕು. ಇದನ್ನು ಈಗ ಒಂದು ಸ್ವಲ್ಪ ಕಡ್ಡಿಯನ್ನು ಕಟ್ ಮಾಡಿ ತೆಗಿತೀನಿ ನಾನು. ಅದರ ಸೈಜಲ್ಲಿ ಇಟ್ಬಿಟ್ಟು ಕಡ್ಡಿಯನ್ನು ಕಟ್ ಮಾಡಿ ತೆಗಿತೀನಿ ನೋಡ್ರಿ. ಇಲ್ಲಿ ಒಳಗಡೆ ಹೋಯ್ತಲ್ಲ, ಈಗ ಇದ್ರೊಳಗಡೆ ಏನಾರ ಹಾಕಿಬಿಟ್ಟು ಫುಲ್ ಪ್ಯಾಕ್ ಮಾಡ್ಬೇಕು. ಇದನ್ನು ನಾನು ಪ್ಯಾಕ್ ಮಾಡ್ಕೊಂಡು ನಿಮಗೆ ಸಿಗ್ತೀನಿ, ನೋಡಿ ತೋರಿಸ್ತೀನಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿದೆಲ್ಲ ಇದಕ್ಕೆ ಗಾಲಿ ಹಾಕಿ ತೋರಿಸ್ತೀನಿ ನಿಮಗೆ. ನೋಡ್ಕೊಳ್ಳಿ, ಕರೆಕ್ಟ್ ಸೈಜಲ್ಲಿ ಇಲ್ಲಿ ಸ್ವಲ್ಪ ಗ್ಯಾಪ್ ಉಳಿತಲ್ಲ, ಇದನ್ನು ಮಡಚಿಬಿಟ್ಟು ಈ ಕಡೆ ಹಾಕಬೇಕು. ಈಗ ನೋಡ್ಕೊಳ್ಳಿ, ಈಗ ಕರೆಕ್ಟಾಗಿ ತಿರುಗುತ್ತೆ. ನೋಡ್ಕೊಳ್ಳಿ, ಈಗ ಇದು ಕರೆಕ್ಟಾಗಿ ತಿರುಗುತ್ತಲ್ಲ, ಕರೆಕ್ಟ್ ಸೈಜಲ್ಲಿ ಇದೆ. ಇದು ಇಲ್ಲಿ ಭಾಳ ಬಂದು ಹತ್ತುತ್ತೆ. ಇದನ್ನು ಹತ್ತಲಾರ್ದಂಗೆ ಇಲ್ಲೊಂದು ಸ್ವಲ್ಪ ಏನಾದರೂ ಮಾಡೋದು, ಇಲ್ಲಿ ಏನಾದರೂ ಕೊಡಬೇಕು ಫ್ರೆಂಡ್ಸ್. ಇಲ್ಲಿ ಏನಾದರೂ ಸುತ್ತಬೇಕು, ಇಲ್ಲಿ ಕಡೆ ಏನಾದರೂ ಹಚ್ಚಬೇಕು. ಇನ್ನೊಂದು ಸ್ವಲ್ಪ ನಾನು ದಾರ ಸುತ್ತಬಿಡ್ತೀನಿ ಇಲ್ಲಿ ಇದರ ಥರ. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನು ಸುತ್ತೀನಿ ಈಗ. ಈಗ ನೋಡ್ಕೊಳ್ಳಿ, ಈಗ ಕರೆಕ್ಟ್ ಸೈಜಲ್ಲಿ ತಿರುಗುತ್ತೆ ಇದು. ಇದನ್ನೊಂದು ಸ್ವಲ್ಪ ಒಳಗಡೆ ಹಾಕಿಬಿಟ್ರೆ ಈಗ ಇದು ಕರೆಕ್ಟ್ ಸೈಜಲ್ಲಿ ತಿರುಗುತ್ತೆ ಇಲ್ಲಿ. ಇದೇ ರೀತಿ ಇದನ್ನೊಂದು ಮಾಡ್ಕೋತೀನಿ, ಇದನ್ನೊಂದು ಮಾಡ್ಕೊಂಡು ಸಿಗ್ತೀನಿ ನಿಮಗೆ. ಇದೇ ರೀತಿ ಇದನ್ನೊಂದು ಮಾಡ್ಕೊಬೇಕು. ನೋಡ್ಕೊಳ್ಳಿ ಫ್ರೆಂಡ್ಸ್, ಈಗ ಇದೆಲ್ಲ ಬರೋಬ್ಬರಾಯಿತು, ಇದಕ್ಕೆ ಇದಕ್ಕೆ ಬರೋಬ್ಬರಾಯಿತು. ಈಗ ಇದನ್ನು ಇದಕ್ಕೆ ಯಾವ ರೀತಿ ಫಿಟ್ ಮಾಡೋದಂತ ಎಲ್ಲರೂ ಕೇಳ್ತಿದ್ರಿ. ಇದನ್ನೇನಪ್ಪ ಇದನ್ನು ಈ ರೀತಿ ಹ್ಯಾಂಗೆ ಫಿಟ್ ಮಾಡೋದು ಅಂತ ಕೇಳಬೇಡ್ರಿ. ಇದನ್ನು ಯಾವ ರೀತಿ ಫಿಟ್ ಮಾಡೋದು ತೋರಿಸ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಈಗ ಭಾಳ ಈಸಿ ಇದು ಫಿಟ್ ಮಾಡೋದು. ಇದು ಉದ್ದ ಇದೆ, ಇದು ಈಸಿ ಬರುತ್ತೆ. ಇದು ಒಂದು ಸ್ವಲ್ಪ ಕಿರಿ ಇದೆ, ಇದು ಒಂದು ಸ್ವಲ್ಪ ಕಾಡುತ್ತೆ ಇದು ಫಿಟ್ ಮಾಡೋದು. ಯಾವ ರೀತಿ ಫಿಟ್ ಮಾಡೋದು ತೋರಿಸ್ತೀನಿ.
Incoming voice call from
ಇದಕ್ಕೆ ಮತ್ತೇನು ಮಾಡೋದು ಅಂತ ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಈ ರೀತಿ ಎರಡು ಇಷ್ಟು ಹೋಲ್ ಹೊಡೆದು ಇಟ್ಕೋಬೇಕು. ಈ ರೀತಿ ಎರಡು ಹೋಲ್ ಹೊಡೆದನ್ನು ತಗೊಳ್ಳಿ. ತೊಗೊಂಡಾದ ನಂತರ ಇಲ್ಲೇನಿದೆಲ್ಲ ಇದರೊಳಗಡೆ ಒಂದೊಂದು ಇದರೊಳಗಡೆ ಹಾಸ್ಕೋಬೇಕಾಗುತ್ತೆ. ಇದನ್ನು ನೋಡಿ, ಈ ರೀತಿ ಒಳಗಡೆ ಹಾಸ್ಕೊಳ್ಳಿ. ಇದನ್ನು ನೋಡಿ, ಇಲ್ಲಿ ಈ ರೀತಿ ಇಲ್ಲಿ ಹಾಸ್ಕೋಬೇಕಾಗುತ್ತೆ. ಪೂರಾ ದಾಂಡಿಗೆ ಹೋದ ಹಚ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿ ಇದು ಒಂದೇನಿರುತ್ತಲ್ಲ, ಇದನ್ನು ಒಂದು ಇಷ್ಟು ಹಚ್ಕೋಬೇಕಾಗುತ್ತೆ. ಇದನ್ನು ಒಂದು ಎರಡು ತೊಗೊಂಡು ಇದೇನಿರುತ್ತಲ್ಲ ಇದ್ರ ಸೆಂಟ್ರು ಇಷ್ಟಿಟ್ಟು ಇದನ್ನಿಲ್ಲಿ ಹಚ್ಕೋಬೇಕಾಗುತ್ತೆ. ಇದು ನಿಮಗೆ ಹಚ್ಕೊಂಡು ತೋರಿಸ್ತೀನಿ ಈಗ ನೋಡ್ಕೊಳ್ಳಿ. ಈ ರೀತಿ ಹಚ್ಕೋಬೇಕಾಗುತ್ತೆ.
ಸ್ವಲ್ಪ ಇದನ್ನ ತಿಕ್ತೀನಿ, ಇಲ್ಲಿ ದಿಪ್ ಭಾಳ ಆಗೈತಿ, ಸ್ವಲ್ಪ ತಿಕ್ತೀನಿ ಇದನ್ನು. ಈಗ ನೋಡಿ ಫ್ರೆಂಡ್ಸ್, ಇದನ್ನ ತಿಕ್ಕಿದ್ದು ನಾನು. ಈಗ ಇದು ಬರೋಬ್ಬರ ಇಟ್ಕೊಂಡಿರುತ್ತೆ, ನೋಡ್ಕೊಳ್ಳಿ. ಈಗ ಎರಡು ಸೈಜಲ್ಲಿ ಬರೋಬ್ಬರ ಇಟ್ಕೊಂಡಿರುತ್ತೆ. ಈಗ ಇಷ್ಟು ಇದನ್ನು ಪೆಕ್ಕಿಕನ ಹಚ್ತೀನಿ ನಾನು. ಇಷ್ಟೇ ಇಟ್ಟು ಪೆಕ್ಕಿಕನ ಹಚ್ತೀನಿ ಇದಕ್ಕೆ, ನೋಡ್ಕೊಳ್ಬೋದು ನೀವೇ. ಈಗ ಇಲ್ಲೇ ಪೆಕ್ಕಿಗೆ ಬಿಡ್ತೀನಿ, ನೋಡ್ಕೊಳ್ಬೋದು. ಬಿಟ್ಟೆ, ಸ್ವಲ್ಪ ಆರಬೇಕು, ಆರಿದ ತಕ್ಷಣ ಸಿಗ್ತೀನಿ. ನೋಡ್ಕೊಳ್ಬೋದು ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸ್ವಲ್ಪ ಇದನ್ನ ಹಚ್ಚಿದೆ, ಸ್ವಲ್ಪ ನಿಂಡ್ರಲಿಲ್ಲ. ಈಗ ನೋಡ್ಕೊಳ್ಳಿ, ಈಗ ಬರೋಬ್ಬರ ಆಯಿತು. ಫೋಕಸ್ ಆಗೋದು ಸ್ವಲ್ಪ ಕ್ಯಾಮ್ರಾ. ಹಾಂ, ಈಗ ನೋಡ್ಕೊಳ್ಳಿ, ಗಾಲಿ ಹಾಕಿಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಬರೋಬ್ಬರ ಆಯ್ತಲ್ಲ. ಇದೇ ರೀತಿ ಈಚೆ ಕಡೆ ಒಂದು ಮಾಡ್ಕೊಂಡು ಸಿಗ್ತೀನಿ ನಿಮಗೆ. ಆನಂತರ ಇದನ್ನು ಯಾವ ರೀತಿ ಇಲ್ಲಿ ಸಿಸ್ಟಮೆಟಿಕ್ ಕುಂಡ್ಸೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಈಗ ಇದು ಬರೋಬ್ಬರ ಆಯಿತು. ಇಲ್ಲಿ ಬಂದಿದ್ದು ಹತ್ತಬೇಕು ಫ್ರೆಂಡ್ಸ್, ಇಲ್ಲಿ ಅಲ್ದಿದ್ರೆ ಎಲ್ಲ ಇದನ್ನಾಗುತ್ತೆ. ಇಷ್ಟೇ ಹೊಳಬೇಕು, ಭಾಳ ಹೊಳಬಾರ್ದು. ಇಷ್ಟು ಇಷ್ಟು ನೋಡ್ಕೊಳ್ಳಿ. ಇದೇ ರೀತಿ ಈಚೆ ಕಡೆ ಒಂದು ಕುಂದ್ರಿಸ್ತೀನಿ, ನೋಡ್ಕೊಳ್ಬೋದು ಫ್ರೆಂಡ್ಸ್. ಇದೇ ರೀತಿ ಈಚೆ ಕಡೆ ಮಾಡಿದೆ. ಇಲ್ಲಿ ನೋಡ್ರಿ, ಎರಡು ಇದೇ ರೀತಿ ಆಯಿತು. ಈಗ ಎರಡು ಸೈಡ್ ಗಾಲಿ ಹಾಕಿ ಇದನ್ನೊಂದು ಹಾಕಬೇಕು ಶಾಫ್ಟು. ಅದನ್ನು ತೋರಿಸ್ತೀನಿ ಯಾವ ರೀತಿ ಹಾಕೋದಂತ, ಯಾವ ರೀತಿ ಹಾಕೋದಂತ ತೋರಿಸ್ತೀನಿ ನೋಡಿ. ಒಂದು ಉದ್ದ ಅಂತ ತೊಗೋಬೇಕು ಪೈಪು, ನೋಡ್ಕೊಳ್ಬೋದು. ಇಲ್ಲಿ ತೊಗೊಂಡಿನಲ್ಲ, ಇದೇ ರೀತಿ ಒಂದು ಉದ್ದ ಅಂತ ತೊಗೋಬೇಕು. ಇದರ ಸೈಜ್ ಎಷ್ಟಿದೆ ನೋಡ್ಕೋಬೇಕು. ಇಲ್ಲಿಂದ ಇದರಿಂದ ಇದೆ ಕಡೆ ಮಾರ್ಕ್ ತೊಗೊಂಡು ಮಾರ್ಕರ್ಲಿಂತ ಮಾರ್ಕ್ ಹಾಕೊಂಬಿಡಿ. ಇಲ್ಲಿ ಎರಡು ಸೈಜ್ ನೋಡ್ಕೊಳ್ಳಿ. ಇದಕ್ಕೆ ಹೋಲು ಎಲ್ಲಿ ತೆಗಿಬೇಕಂತ ಇಲ್ಲೇ ಮಾರ್ಕ್ ಹಾಕೋಬೇಕು. ಎರಡು ಸಮಾನ ಹಂಗೆ ನೋಡ್ಕೊಳ್ಳಿ. ಇದ್ರ ಸಮಾನ ನೋಡಿಕೊಂಡೆ ಇಲ್ಲಿ ಮಾರ್ಕ್ ಹಾಕೋತೀನಿ ನಾನು. ಈಚೆ ಕಡೆ ಒಂದು ಹಾಕ್ತೀನಿ. ಈಗ ಇಷ್ಟು ಹೋಲ್ ತಗೋತೀನಿ, ಇಷ್ಟು ಹೋಲ್ ತಗೋಬೇಕು ನೀವು. ಇಲ್ಲಿ ನೋಡ್ಕೊಳ್ಬೋದು, ಈಗ ಹೋಲ್ ತೆಗೆದೆ. ಇದನ್ನೆಷ್ಟು ಕಟ್ ಮಾಡಿ ತೆಗಿತೀನಿ. ಇದು ಎಕ್ಸ್ಟ್ರಾ ಇಟ್ಟಿರ್ತಲ್ಲ, ಇದನ್ನ ಎಕ್ಸ್ಟ್ರಾ ಇದ್ದಿದ್ದೆಲ್ಲ ಕಟ್ ಮಾಡಿ ತೆಗಿಬೇಕು. ಎಕ್ಸ್ಟ್ರಾ ಅಂದರೆ ಅದು ಹೊಳಾಡಕ್ಕೆ ಬರಲ್ಲ ಅಲ್ಲಿ, ಅದಕ್ಕೆ ಎಕ್ಸ್ಟ್ರಾ ಇದ್ದಿದ್ದು ಎಷ್ಟಿರ್ತಲ್ಲ ಇದನ್ನು ಎಕ್ಸ್ಟ್ರಾ ಇದ್ದು ಬೇಗ ಕಟ್ ಮಾಡಿ ತಗೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಈ ರೀತಿ ಇದನ್ನು ತೆಗೆದು ನಾನು. ನೀವು ತೆಗೀರಿ. ತೆಗೆದಾದ ನಂತರ ಇಲ್ಲಿ ಈ ಥರ ಹಾಸ್ಕೊಂಬೇಡಿ ನೋಡಿ. ಇಲ್ಲಿ ಈ ರೀತಿ ಹಾಸ್ಕೋಬೇಕು. ನೋಡ್ಕೊಳ್ಳಿ, ಹಾಸಿದ್ದಾಯಿತು ನೋಡಿ. ಇಲ್ಲಿ ಹೆಚ್ಚಾತಿ ಜಾಸ್ತಿ ಹೊಳಲ್ಲ ಫ್ರೆಂಡ್ಸ್ ಇದು. ನೋಡ್ಕೊಳ್ಳಿ, ಈಗ ಬರೋಬ್ಬರ ಆಯ್ತಲ್ಲ. ಈಗ ಗಾಲಿ ಹಾಕಿ ತೋರಿಸ್ತೀನಿ ನೋಡಿ. ನೋಡ್ರಿ, ಈ ರೀತಿ ಹಾಕಬೇಕು ನೋಡ್ರಿ. ಬರೋಬ್ಬರ ಆಯ್ತಲ್ಲ ಈ ರೀತಿ. ಇನ್ನು ಇದನ್ನು ಓದೋದಕ್ಕೆ ಫಿಟ್ ಮಾಡಿಬಿಟ್ರೆ ಆಯಿತು ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಕೆಳಗಡೆ ಇಷ್ಟು ಇಟ್ಟು ಕೆಳಗಡೆ ಬಿಡಬೇಕು, ಯಾಕಂದರೆ ಇಲ್ಲಿ ಫಿನ್ ಹಾಕೋದು ಬರುತ್ತೆ. ಅದರ ಸಲುವಾಗಿ ಇದ್ಯಾಕಪ್ಪ ಅಂದರೆ ಇದು ಸರ್ವೋ ಮೋಟ್ರಕ್ಕೆ ಫಿಟ್ ಆಗುತ್ತೆ ಅದು. ನೋಡ್ಕೊಳ್ಳಿ, ಈ ರೀತಿ ಮಾಡಿದರೆ ಬಗೆಹರಿತಷ್ಟು. Okay, bye friends. Next ಒಂದು ಫಿಟ್ ಮಾಡ್ತೀನಿ. ಇದೇ ರೀತಿ ಫಿಟ್ ಮಾಡೋದು ಏನು ಈಸಿ ಇದೆ, ನಿಮಗೆ ಗೊತ್ತು ಫಿಟ್ ಯಾವ ರೀತಿ ಮಾಡೋದಂತ. ಇದನ್ನ ಇಲ್ಲೊಂದು ಹೋಲ್ ತಗೊಂಡು ಇದನ್ನ ಹಾಕೊಂಡ್ಬಿಟ್ಟು ಇದನ್ನು ಇದಕ್ಕೆ ಬಡದ್ಬಿಟ್ರೆ ಬಗೆಹರಿತು ಫ್ರೆಂಡ್ಸ್. ಇದಕ್ಕಿಲ್ಲಿ ನೋಡ್ರಿ, ಫಿಟ್ ಆದಂಗೆ ಆಯಿತು ನೋಡಿ ಫ್ರೆಂಡ್ಸ್, ಫಿಟ್ ಆದಂಗೆ ಆಯಿತು ನೋಡ್ರಿ. ನೋಡ್ರಿ, ಫಿಟ್ ಆದಂಗೆ ಆಯಿತು. ಇದನ್ನ ಹಾಕೊಂಡ್ಬಿಟ್ರೆ ಫಿಟ್ ಆಯಿತು ನೋಡ್ರಿ, ಫಿಟ್ ಆದಂಗೆ ಆಯ್ತು ನೋಡಿ ಫ್ರೆಂಡ್ಸ್, ನೋಡ್ಕೊಳ್ಳಿ ಆಯ್ತಲ್ಲ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ all to friends. Okay, bye friends.